ನಮಸ್ಕಾರ ನನ್ನ ರೈತ ಮಿತ್ರರೇ ಮತ್ತು ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆಧರಿಕ ಸುಸ್ವಾಗತ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು ಚಾಕ್ಲೇಟು. ಈ ಚಾಕ್ಲೇಟ್ಗೆ ಹೆಚ್ಚಾಗಿ ಇದು ಒಂದು ಕ್ರಾಪಲ್ಲ, ಎರಡು ಕ್ರಾಪಲ್ಲ, ಇದು ಸತತ ನಾಲ್ಕನೇ ಕ್ರಾಪು. ನಾಲ್ಕನೇ ಕ್ರಾಪಲ್ಲಿ ಹೇಗೆ ಹೂವು ಬಂದಿದೆ ಮತ್ತು ಹೇಗೆ ಬಡ್ಸಿದೆ, ಇದು ಬರೋದಕ್ಕೆ ಕಾರಣ ಏನು, ಏನೇನು ಕೊಟ್ಟಿದ್ದಾರೆ, ಹೇಗೆ ಬೆಳವಣಿಗೆ ಆಯಿತು ಅನ್ನೋದು ಸಂಕ್ಷಿಪ್ತವಾಗಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಸ್ನೇಹಿತರೆ, ನನ್ನ ರೈತ ಮಿತ್ರರೇ, ಇದು ನಾಲ್ಕನೇ ಸಲ ಕ್ರಾಪು. ಇದು ಗಿಡ ಕಟ್ಟಿಂಗ್ ಆದ ಮೇಲೆ ಒಂದು ಸಲಕ್ಕೆ ವ್ಯಾಮ್ಗೋಲ್ಡಿ 1/4 KG, C diamond 2 litre ಇದನ್ನು ಡ್ರಿಪ್ಪಲ್ಲಿ ಬಿಡಿಸಿದ್ದೆ. ಡ್ರಿಪ್ಪಲ್ಲಿ ಕಟ್ಟಿಂಗ್ ಕೊಟ್ಟು 5 ದಿನದ ನಂತರ ಡ್ರಿಪ್ಪಲ್ಲಿ ಕೊಡಿಸಿದ್ದೆ. ಆಮೇಲೆ ತದನಂತರ ಸ್ಪ್ರೇ ತೇಜಲ್ಲು ಮತ್ತು ಕಾನ್ಫಿಡೆಂಟ್ ಸೂಪರು ಸ್ಪ್ರೇ ಮಾಡಿಸಿದ್ದೆ. ಆಮೇಲೆ ತದನಂತರ ಟ್ರೈಕೋಡಮ್ಮ ಸುಡಮನ್ಸು ಅದೊಂದು ಒಂದು ಸಲ ಡ್ರಿಪ್ಪಲ್ಲಿ ಕೊಡಿಸಿದ್ದೆ. ಆಮೇಲೆ ತದನಂತರ ಮತ್ತು ಸಿ ಡೈಮಂಡು ಭಾಗ್ಯಮ್ಯಾಕ್ಸು, ಸಿ ಡೈಮಂಡ್ 2 ಲೀಟ್ರು, ಭಾಗ್ಯಮ್ಯಾಕ್ಸು 1 kg ಇದನ್ನು ಡ್ರಿಪ್ಪಲ್ಲಿ ಕೊಡಿಸಿದ್ದೆ. ಕೊಟ್ಟಿರೋದ್ರಿಂದ ನಾಲ್ಕನೇ ಕ್ರಾಪು ಈ ಥರ ಚೆನ್ನಾಗಿ ಕ್ರಾಪು ಇಳುವರಿ ಬಂದಿದೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇಳುವರಿ ಬಂದಿದೆ ಅಂತ. ಇದು ನಾಲ್ಕನೇ ಸಲ ಕ್ರಾಪು. ನಾಲ್ಕನೇ ಸಲ ಕ್ರಾಪ್ ಆದರೂ ಇಷ್ಟು ಚೆನ್ನಾಗಿ ಇಳುವರಿ ಬಂದಿದೆ, ಗ್ರೋತು ಬಂದಿದೆ ಮತ್ತು ಬೊಡ್ಡು ಅಷ್ಟೇ ಚೆನ್ನಾಗಿ ಬಂದಿದೆ, ಬಡ್ಸೆಲ್ಲ ಚೆನ್ನಾಗಿ ಕಿತ್ಕೊಂಡಿದೆ. ಸ್ನೇಹಿತರೆ, ರೈತರೇ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಗ್ರೋತಲ್ಲಿ ಬಂದಿದೆ ಮತ್ತು ಇಳುವರಿನೂ ಅಷ್ಟೇ. ನಾಲ್ಕನೇ ಕ್ರಾಪು ಅನ್ಸೋದೇ ಇಲ್ಲ, ಎಲ್ಲರೂ ಫಸ್ಟ್ನೇ ಕ್ರಾಪು ಅಂತಾರೆ, ಆದರೆ ಇಳುವರಿ ಎಲ್ಲ ಗ್ರೋತಾಗಿ ಸಖತ್ತಾಗಿ ಸೆಟ್ಟಿಂಗ್ಸ್ ಆಗಿದೆ. ಹೂವೂ ಅಷ್ಟೇ, ಫ್ಲವರ್ ಅಷ್ಟೇ, ಗ್ರೋತಿಂಗ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ಈ ಫ್ಲ್ಯಾಟ್ ಕೂಡ ನಾನೇ ಕೂಡ ಫಾಲೋ ಮಾಡ್ತಾಯಿರೋದು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಹೂವು ಫ್ಲವರ್ ಸೆಟ್ಟಿಂಗು. ಆಮೇಲೆ ಸ್ಪ್ರೇಗೆ ಬಂದು ಮೋಕ್ಷ 4 ml, COC 1 gram ಇಷ್ಟು ನಾಲ್ಕೆ ಸ್ಪ್ರೇ ಮಾಡಿಸಿದ್ದೀವಿ. ಮಾಡಿಸೋದ್ರಿಂದ ಈ ಕಡೆ ಚಿಕ್ಕೆ ರೋಗ, ಈ ಬ್ಲ್ಯಾಕ್ ಚಿಕ್ಕೆ ರೋಗ ಎಲ್ಲ ಸತ್ತೋಗಿದೆ. ಮತ್ತು ಮಜ್ಜಿಗೆ ರೋಗ ಅಂತೀವಿ, ಆ ರೋಗ ಕೂಡ ಸತ್ತೋಗಿದೆ. ತದನಂತರ ಹೂವು ಫ್ಲವರ್ ಬಡ್ಡಿಂಗ್ ಎಲ್ಲ ಓಪನ್ ಆಗೋ ಟೈಮ್ನಲ್ಲಿ 13-0-45 ಒಂದು 5 kg ಡ್ರಿಪ್ಪಲ್ಲಿ ಬಿಡಿಸಿದ್ದೆ. ಮತ್ತು ಡ್ರಿಪ್ಪಲ್ಲಿ ಮತ್ತೆ ಸ್ವಲ್ಪ ಗಿಡ ಹೀಟ್ ಕೊಡೋದಕ್ಕೆ ಮೋಕ್ಷ 1 ಲೀಟ್ರು, COC 1 kg ಹಾಕಿ ಡ್ರಿಪ್ಪಲ್ಲಿ ಕೊಡಿಸಿದ್ದೆ. ಮತ್ತು ರೀಸೆಂಟಾಗಿ ಸ್ಪ್ರೇಗೆ ಬಂದು ಸಿ ಡೈಮಂಡ್ 2 ml, ಭಾಗ್ಯಮ್ಯಾಕ್ಸ್ 1 ಗ್ರಾಮ್ ಹಾಕ್ಕೊಂಡು ಸ್ಪ್ರೇ ಮಾಡಿಸಿದ್ದೆ. ಇಷ್ಟೇ ಸ್ನೇಹಿತರೆ, ಇದಕ್ಕೆ ಸ್ಪ್ರೇ ಮಾಡಿಸಿರೋದು, ಇಷ್ಟೇ ನಾವು ಸ್ಪ್ರೇ ಮಾಡ್ಕೊಂಡಿರೋದು. ಅಲ್ಟರ್ನೇಟಿವ್ ಇದು ಬಂದಿದೆ. ನಿಮಗೆ ನಿಮ್ಮ ಅನಿಸಿಕೆ ಪ್ರಕಾರಗಳನ್ನು ತಿಳಿಸಿ ನನ್ನ ಸ್ನೇಹಿತರೆ. ವಿಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ನನ್ನ ರೈತ ಮಿತ್ರರೇ. ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಾಪ್ಸು ಅಷ್ಟೇ ಚೆನ್ನಾಗಿ ಬಂದಿದೆ. ನಾಲ್ಕನೇ ಕ್ರಾಪೇ ಅನ್ಸಲ್ಲ ಇದು, ಅಷ್ಟು ಚೆನ್ನಾಗಿ ಬಂದಿದೆ. ಎಲ್ಲರೂ ಮಾಡ್ಬೋದು, ಎಲ್ಲ ರೈತರು ಮಾಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ.
ನೋಡಿ, ನಮ್ಮ ರೈತರು ಯೂಸ್ ಮಾಡಿರೋ ತೇಜಲ್ಲು, ಕಿಮ್ಸೆಮಲ್ಲು, ಮೋಕ್ಷ, ಜಮೀನ್ದಾರ್, ಹಿಮಿಕ್ ಆಸಿಡ್, ಫುಲ್ವಿಕ್ ಆಸಿಡು ಮತ್ತು ಸೀಡೆಮೆಂಡು ಎಲ್ಲ ಯೂಸ್ ಮಾಡಿದ್ದಾರೆ ನನ್ನ ರೈತ ಮಿತ್ರರು. ನೀವು ಕೂಡ ಯೂಸ್ ಮಾಡಿ, ನೀವು ಕೂಡ ಯೂಸ್ ಮಾಡಿ ಬೆಳೆಯನ್ನು ಸಂಸ್ಕೃತವಾಗಿ ಚೆನ್ನಾಗಿ ತೆಗೆಸ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. Thank you ನನ್ನ ರೈತ ಮಿತ್ರರೇ. Thank you friends, thank you so much. Share ಮಾಡಿ ಎಲ್ಲರೂ. Thank you.